ನಮಸ್ಕಾರ. ಕನ್ಯಾ ರಾಶಿಯ ಗುಣಗಳು ಮತ್ತು ಸ್ವಭಾವಗಳು. ಕನ್ಯಾ ರಾಶಿಯನ್ನು ಬಗ್ಗೆ ಮಾತಾಡಬೇಕು ಅಂತಂದರೆ ದಿನಗಳೇ ಸಾಕಾಗೋದಿಲ್ಲ. ಹೀಗಿರುವಾಗ ಕನ್ಯಾ ರಾಶಿಯ ಫಲ ಮತ್ತು ಯೋಗ ಬಲ ಹೇಗೆ ಅಂತಂದರೆ ಉಳಿದ ಎಲ್ಲ ರಾಶಿಗಳಿಗೂ ಕೂಡ ಒಂದು ರೂಪದಲ್ಲಿ ಅಧಿಪತಿ ಅನ್ನುವಂಥದ್ದೇ ತಿಳ್ಕೋಬೇಕು. ಯಾಕಂತಂದರೆ 84 ಲಕ್ಷ ಜೀವರಾಶಿಗಳನ್ನು ಕಾಪಾಡ್ತಾ ಇರುವಂಥದ್ದು ಭೂತಾಯಿ ಅಂದರೆ ಕನ್ಯಾ. ಹೀಗಿರುವಾಗ ಕನ್ಯಾ ರಾಶಿಯ ಸ್ವಭಾವಗಳು ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಹೇಗಿರುತ್ತದೆ ಅಂತಂದರೆ ಅರ್ಧನಾರೇಶ್ವರ ಅಂತ ಹೇಗೆ ಹೇಳ್ತೀವೋ ಹಾಗೆ ಹೆಣ್ಣಿನಲ್ಲಿ ಗಂಡಿನ ಸ್ವಭಾವ, ಗಂಡಿನಲ್ಲಿ ಹೆಣ್ಣಿನ ಸ್ವಭಾವವನ್ನು ಕೂಡ ಸಂಪೂರ್ಣವಾಗಿ ಇರುವಂಥದ್ದು ಸರ್ವೇ ಸಾಮಾನ್ಯವಾಗಿರುತ್ತದೆ. ನಾವು ಯಾವುದೇ ಒಂದು ಬಟ್ಟೆ ತಗೊಳ್ಬೋದು ಅಥವಾ ಪಾದರಕ್ಷೆಗಳನ್ನು ತಗೊಳ್ಬೋದು, ವ್ಯತ್ಯಾಸಗಳು ಕಂಡು ಬಂದೇ ಬರ್ತವೆ. ಹೀಗಿರುವಾಗ ಕನ್ಯಾ ರಾಶಿಗೆ ಸಂಬಂಧಪಡುವಂತಹ ಪ್ರತಿಯೊಂದು ವ್ಯಕ್ತಿನಲ್ಲೂ ಕೂಡ ತುಂಬ ಸೂಕ್ಷ್ಮವಾದ ಗುಣಗಳು ಅಂತಂದರೆ ತನ್ನನ್ನು ತಾನು ಎಷ್ಟು ಇಷ್ಟಪಡ್ತೀವೋ ಅದೇ ರೀತಿ ಪ್ರತಿಯೊಬ್ಬ ವ್ಯಕ್ತಿನೂ ಕೂಡ ಇಷ್ಟಪಡೋದಕ್ಕೆ ಪ್ರಯತ್ನ ಪಡ್ತಾನೆ, ಅಂದರೆ ಪ್ರಯತ್ನ ಪಡ್ತಾನೆ, ನಡ್ಕೊಳ್ಳೋ ಅಂಥದ್ದು ಅಲ್ಲ. ಹೀಗಿರುವಾಗ ಕನ್ಯಾ ರಾಶಿಗೆ ಸಂಬಂಧಪಡುವಂತಹ ಪ್ರತಿಯೊಬ್ಬರನ್ನಲ್ಲೂ ಕೂಡ ಅವ್ರ ಬ್ಲಡ್ ಆಗಿರ್ಬೋದು, ಅಂದರೆ ಗುಣಗಳಲ್ಲಿ ಬ್ಲಡ್ನಲ್ಲೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಪಾಸಿಟಿವ್ ಅನ್ನುವಂಥದ್ದು ಕನೆಕ್ಟ್ ಆಗುವಂಥದ್ದು ಯೋಗ ಬಲ ಇರ್ತದೆ. ಮತ್ತು ಸರ್ವೇ ಸಾಮಾನ್ಯವಾಗಿ ಅವರಿಗೆ ಕಾಯಿಲೆಗಳು ಬರೋದಿಲ್ಲ, ಬಂದರೆ ಆ ಕಾಯಿಲೆಗಳಿಗೆ ಪರಿಹಾರ ಮಾರ್ಗಗಳು ಅನ್ನುವಂಥದ್ದು ಕೂಡ ತಿಳ್ಕೊಳ್ಳುವಂಥದ್ದು ತುಂಬ ರೇರ್ ಆಗಿರುತ್ತದೆ, ಅಂದರೆ ತುಂಬ ಕಡಿಮೆ ಆಗಿರುತ್ತದೆ ಒಂದು. ಮತ್ತು ತುಂಬ ಕುತೂಹಲಕಾರಿಯಾದಂತಹ ಕನ್ಯಾ ರಾಶಿಯವರು ಹೇಗೆ ಸಾಧ್ಯ, ಗುಟ್ಟು ಯಾರಿಗೂ ಬಿಟ್ಟುಕೊಡೋಕ್ಕೆ ಸಾಧ್ಯ ಇಲ್ಲ. ಹೆಣ್ಣಿನ ಮನಸ್ಥಿತಿ ಆಗಿರ್ಬೋದು ಅಥವಾ ಋಷಿ ಮೂಲ ಆಗಿರ್ಬೋದು, ನದಿ ಮೂಲ ಆಗಿರ್ಬೋದು, ಕಂಡುಹಿಡಿಯೋಕ್ಕಾಗಲ್ಲ ಅಂತ ಹೇಗೆ ಹೇಳ್ತೀವೋ, ಮೀನಿನ ಹೆಜ್ಜೆಯನ್ನು ಕಂಡುಹಿಡಿಯೋಕ್ಕಾಗಲ್ಲ ಅಂತ ಹೇಗೆ ಹೇಳ್ತೀವೋ ಹಾಗೆಯೇ ಕನ್ಯಾ ರಾಶಿಗೆ ಸಂಬಂಧಪಡುವಂತಹ ಪ್ರತಿಯೊಬ್ಬ ವ್ಯಕ್ತಿ ಗುಣಗಳಲ್ಲೂ ಕೂಡ ತುಂಬ ಡಿಫ್ರೆಂಟ್ ಆಗಿರುತ್ತದೆ. ಎಲ್ಲ ರಾಶಿ ನಕ್ಷತ್ರಗಳಿಗೂ ಸಂಬಂಧಪಡುವಂತಹದ್ದು ಕನ್ಯಾ ರಾಶಿಯವರಿಗೆ ಟೋಟಲಿನೇ ಡಿಫ್ರೆಂಟ್. ಹೀಗಿರುವಾಗ ಅವರಲ್ಲೂ ಕೂಡ ಸಮಸ್ಯೆಗಳು ಬಂದರೆ ಹೋಗಲಾಡಿಸಿಕೊಳ್ಳೋಕ್ಕಾಗೋದಿಲ್ಲ, ಅವರಾಗ ಅವರನ್ನೇ ಪರಿಹಾರ ಮಾಡ್ಕೋಬೇಕಾಗುತ್ತದೆ. ಪ್ರತಿಯೊಂದು ಸಮಸ್ಯೆಗಳಿಗೂ ಕೂಡ ತನ್ನದೇ ಆದಂತಹ ತಪ್ಪು ತಿಳುವಳಿಕೆಗಳಿಂದ ಮತ್ತು ತಪ್ಪು ಹೆಜ್ಜೆಗಳಿಂದ ಪರಿಹಾರ ಮಾಡಿಕೊಳ್ಳೋದಕ್ಕೆ ಮೂಲ ಮಾರ್ಗಗಳು ಅಂತಂದರೆ ಅವರ ರಾಶಿ ನಕ್ಷತ್ರಗಳಿಗೆ ಸಂಬಂಧಪಡುವಂಥದ್ದು. ಅಂದರೆ ಕನ್ಯಾ ರಾಶಿಯವರಿಗೆ ವಿಶೇಷವಾಗಿ ಬುಧವಾರ, ಶುಕ್ರವಾರ ಮತ್ತು ಭಾನುವಾರ. ಬುಧವಾರ ಅಂತಂದರೆ ಹಣಕಾಸು, ಶುಕ್ರವಾರ ಅಂತಂದ್ರೂ ಕೂಡ ಹಣಕಾಸು, ಭಾನುವಾರ ಅಂತಂದ್ರೂ ಕೂಡ ಹಣಕಾಸು ಖರ್ಚು ವೆಚ್ಚಗಳು ಹೆಚ್ಚು. ಇದೇ ರೂಪದಲ್ಲಿ ಕನ್ಯಾ ರಾಶಿಯವರಿಗೆ ಅನ್ನುವಂಥದ್ದು ಇರುತ್ತದೆ. ಮತ್ತು ವರ್ಣ ಅಂದರೆ ಬಣ್ಣಗಳಿಗೆ ಬಂದಾಗ ಕೆಂಪು, ಹಸಿರು ಮತ್ತು ಶ್ಯಾಮ, ಕೆಂಪು, ಹಸಿರು ಮತ್ತು ಶ್ಯಾಮ ಇವುಗಳನ್ನು ಸ್ವಲ್ಪ ಸಾಧ್ಯವಾದಷ್ಟು ಫಾಲೋ ಮಾಡಿದ್ರೆ ಖಂಡಿತವಾಗಲೂ ಕೂಡ ಶುಭ ಅನ್ನುವಂಥದ್ದು ಆಗ್ತಾ ಇದೆ. ಮತ್ತು ರತ್ನಗಳಲ್ಲಿ ಮಾಣಿಕ್ಯ, ಪಚ್ಚೆ ಮತ್ತು ವಜ್ರ.
ಅದರಲ್ಲೂ ವಿಶೇಷವಾಗಿ ಪಚ್ಚೆ ಅನ್ನುವಂಥದ್ದು ತುಂಬ ಶ್ರೇಷ್ಠಕರವಾಗಿರುತ್ತದೆ. ಮಾಣಿಕ್ಯ ಅನ್ನುವಂಥದ್ದು ಕೂಡ ವಿಶೇಷವಾಗಿರುತ್ತದೆ. ವಜ್ರ ಎಲ್ಲರಿಗೂ ಕೂಡ ಒದಗಿ ಬರೋದಿಲ್ಲ. ಬಟ್ ಒಂದು ಸರಿ ಕನೆಕ್ಟ್ ಆದರೆ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಆಗುವುದಕ್ಕೆ ಅನುಕೂಲ ಆಗುತ್ತದೆ. ಗುರುವಿನ ಆಜ್ಞೆಯಂತೆಯೇ ವಜ್ರವನ್ನು ಧರಿಸಬೇಕಾಗುತ್ತದೆ. ಸಂಖ್ಯಾಶಾಸ್ತ್ರದ ಪ್ರಕಾರವಾಗಿ 3, 5, 6, 8 ಈ ನಂಬರನ್ನು ಸಾಧ್ಯವಾದಷ್ಟು ತನ್ನ ಜೀವನಕ್ಕೆ ಬೇಕಾಗಿರುವಂತಹ ಪ್ರತಿಯೊಂದು ದಿನಗಳಲ್ಲೂ ಕೂಡ ಅಳವಡಿಕೆ ತೆಗೆದುಕೊಂಡ್ರೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತದೆ. ಪ್ರತಿ ತಿಂಗಳಲ್ಲೂ ಕೂಡ ಈ ನಂಬರ್ ಯಾವಾಗ ಬರ್ತದೆ ಅವರುಗಳನ್ನ ಸೂಕ್ಷ್ಮತೆಯಿಂದ ಆ ದಿನದಲ್ಲಿ ಕೆಲಸ ಕಾರ್ಯಗಳಿಗೆ ಹೆಜ್ಜೆ ಹಾಕಿದ್ರೆ ಖಂಡಿತವಾಗ್ಲೂ ಕೂಡ ಸಕ್ಸಸ್ ಆಗುತ್ತದೆ. ಮತ್ತು ಉತ್ತರ ದಿಕ್ಕಿಗೆ ಸಂಬಂಧಪಡುವಂಥದ್ದು ಯಾವುದೇ ದೇವಸ್ಥಾನಗಳು ತುಂಬ ಕಡಿಮೆ ಆಗಿರುತ್ತದೆ. ಆದ್ರೂ ಕೂಡ ಉತ್ತರ ದಿಕ್ಕಿಗೆ ಮುಖ ಮಾಡಿ ಇರುವಂತಹ ದೇವಸ್ಥಾನಗಳಿಗೆ, ಕ್ಷೇತ್ರಗಳಿಗೆ ಭೇಟಿ ಕೊಟ್ಟರೆ ತುಂಬ ಅನುಕೂಲ ಅನ್ನುವಂಥದ್ದಾಗುತ್ತದೆ. ಮತ್ತು ಉತ್ತರ ದಿಕ್ಕಿಗೆ ಇರುವಂತಹ ಮನೆ ಆಗಿರ್ಬೋದು ಮತ್ತು ವ್ಯವಹಾರಕ್ಕೆ ಸಂಬಂಧಪಡುವಂತಹ ಬಾಗಿಲುಗಳನ್ನು ಆಗಿರ್ಬೋದು ಆಯ್ಕೆ ಮಾಡಿಕೊಂಡಾಗ ಅವರು ಸಕ್ಸಸ್ ಆಗುತ್ತಾರೆ. ಎಲ್ಲ ರೂಪದಲ್ಲೂ ಕೂಡ ಅವ್ರಿಗೂ ಒಳ್ಳೆಯದಾಗುತ್ತದೆ. ಅವರನ್ನು ನಂಬಿಕೊಂಡಿರೋರಂಥವ್ರು ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗುತ್ತದೆ. ಈ ಆದ ಕಾರಣದಿಂದ ವಿಶೇಷವಾಗಿ ಕನ್ಯಾ ರಾಶಿಯವರ ಒಳಗುಟ್ಟನ್ನು ಯಾರ ಕೈಲೂ ಕೂಡ ಸಂಪೂರ್ಣವಾಗಿ ಪರಿಹಾರ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅರ್ಧನಾರೇಶ್ವರ ದೇವಸ್ಥಾನ ತುಂಬ ಶ್ರೇಷ್ಠವಾಗಿರುತ್ತದೆ. ಮತ್ತು ಬ್ರಹ್ಮ ವಿಷ್ಣು ಮಹೇಶ್ವರಿಗೆ ಸಂಬಂಧಿಸಿದಂತೆಯೇ ಮುಕ್ಕೋಟಿ ದೇವತೆಗಳಿಗೂ ಸಂಬಂಧಿಸಿದಂತೆಯೇ ಅಧಿಪತಿಯಾಗಿ ಇಷ್ಟ ದೇವರನ್ನಾಗಿ ಗಣಪತಿಯನ್ನು ಪ್ರಾರ್ಥನೆ ಮಾಡುವಂಥದ್ದು ಪ್ರತಿದಿನ ಸಾಧ್ಯವಾದಷ್ಟು ಮಾಡಿದಾಗ ಓಂ ಗಂ ಗಣಪತಿಯ ನಮಃ ಬೀಜ ಮಂತ್ರವನ್ನು ಮತ್ತು ರಾಶ್ಯಾಧಿಪತಿಗೆ ಸಂಬಂಧಪಡುವಂತಹ ಬೀಜ ಮಂತ್ರವನ್ನು ಓಂ ಬ್ರಾಂ ಭ್ರೀಂ ಬ್ರೌಂ ಬುಧಾಯ ನಮಃ ಈ ಬೀಜ ಮಂತ್ರವನ್ನು ಪಠಣೆ ಮಾಡಿದಾಗ ವ್ಯಾಪಾರ ಮತ್ತು ವ್ಯವಹಾರ, ದೈಹಿಕ ಮತ್ತು ಮಾನಸಿಕ ಎರಡಕ್ಕೂ ಕೂಡ ಸಂಬಂಧಪಡುವಂಥದ್ದು ಒಂದು ಉತ್ತೇಜನ ಕೊಡುವುದಕ್ಕೆ ಒಂದು ಸುಲಭ ಮಾರ್ಗವಾಗುತ್ತದೆ. ನಮಸ್ಕಾರ. ನಿಮ್ಮ ಜನ್ಮ ದಿನಾಂಕವನ್ನು ಮತ್ತು ಸಮಯವನ್ನು ನಮಗೆ ವಾಟ್ಸಪ್ ಮಾಡಿ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಸಂಪೂರ್ಣವಾಗಿ ಪರಿಹಾರ ಮಾರ್ಗವನ್ನು ತಿಳಿಸಿಕೊಡುತ್ತೇವೆ ಅತಿ ಶೀಘ್ರದಲ್ಲೇ.